SSLC exam 3 ಬರೆಯುವ ವಿದ್ಯಾರ್ಥಿಗಳಿಗೆ ಒಂದು ಪ್ರಮುಖವಾದ ಮಾಹಿತಿ ಏನಪ್ಪ ಅಂದರೆ, ನಿಮ್ಮ ಹಾಲ್ ಟಿಕೆಟ್ ಬಿಟ್ಟಿದ್ದಾರೆ. ಬೇಗನೆ ನಿಮ್ಮ ಶಾಲೆಗಳಿಗೆ ಹೋಗಿ ಅವನ್ನು ಪಡೆದುಕೊಳ್ಳಿ. ಆದರೆ ಅದಕ್ಕಿಂತ ಮುಂಚೆ ಈ ಮಾಹಿತಿಯನ್ನು ಸಂಪೂರ್ಣವಾಗಿ ಓದಿ ನೋಡಿ ವಿದ್ಯಾರ್ಥಿಗಳೇ. ಈ ಒಂದು ಆಗಸ್ಟ್ 4ನೇ ತಾರೀಕಿನಿಂದ ನಿಮ್ಮ ಒಂದು ಎಕ್ಸಾಮ್ ಇರ್ತಕ್ಕಂಥದ್ದು. ಇಲ್ಲಿ ಏನು ಕೊಟ್ಟಿದ್ದಾರೆ ನೋಡಿ, 2024ನೇ ಆಗಸ್ಟ್ ಮಾಹೆಯಲ್ಲಿ ನಡೆಯಲಿರುವ SSLC exam 3 ಪರೀಕ್ಷೆಗೆ ಹಾಜರಾಗುತ್ತ ವಿದ್ಯಾರ್ಥಿಗಳ ಅಂತಿಮ ಪ್ರವೇಶ ಪತ್ರಗಳ ವಿತರಣೆ, ಅಂದರೆ ಫೈನಲ್ ಹಾಲ್ ಟಿಕೆಟ್ ಅಂತ ಕರಿತೀವಿ ನಾವು. ಇಲ್ಲಿ ಯಾರಪ್ಪ ಅಂದರೆ ಒಂದು ಎಕ್ಸಾಮ್ 2ಗೆ ಅಟೆಂಡ್ ಆಗ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳು ಮತ್ತು not cleared ಆಗಿರ್ತಕ್ಕಂಥ, not completed ಆಗಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಫಲಿತಾಂಶ ಉತ್ತಮಪಡಿಸಿಕೊಳ್ಳಲು ಈ ಒಂದು ಎಕ್ಸಾಮ್ 3ಯನ್ನು ನಡೆಸ್ತಾ ಇದ್ದಾರೆ. ಅದರ ಒಂದು ಹಾಲ್ ಟಿಕೆಟನ್ನು ಬಿಟ್ಟಿದ್ದಾರೆ. ಆ ಒಂದು ಹಾಲ್ ಟಿಕೆಟ್ ಕುರಿತು ಇದು ಶಾಲೆಗೆ ಸಂಬಂಧಪಟ್ಟಂಥ ಆದೇಶ, ನಿಮಗೇನಲ್ಲ, ಶಾಲೆಗೆ ಸಂಬಂಧಪಟ್ಟಂಥ ಆದೇಶ ಇದು. ನಿಮಗೆ ಪ್ರೂಫ್ ತೋರಿಸ್ತಾ ಇದ್ದೀನಿ ಅಷ್ಟೇ. ಇಲ್ಲಿ ಏನಪ್ಪ ಅಂದರೆ, ನಿಮ್ಮ ಒಂದು ಹಾಲ್ ಟಿಕೆಟ್ಗಳಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ನೋಡಿ ಏನಾಗುತ್ತಪ್ಪ ಅಂದರೆ, ಶಾಲೆಯಲ್ಲಿ ನಿಮ್ಮ ಒಂದು ಎಕ್ಸಾಮಿನೇಷನ್ ಫಾರ್ಮನ್ನ ತುಂಬಿರ್ತಾರೆ. ಆ ಎಕ್ಸಾಮ್ ಫಾರ್ಮ್ನಲ್ಲಿ ಏನಾದರೂ ತಪ್ಪಿದರೆ ನಿಮಗೊಂದು ಡ್ರಾಫ್ಟ್ ಹಾಲ್ ಟಿಕೆಟ್ ಬರುತ್ತೆ. ಆ ಡ್ರಾಫ್ಟ್ ಹಾಲ್ ಟಿಕೆಟಲ್ಲಿ ಏನಾದರೂ ತಪ್ಪಿದರೆ ಕೇಳ್ತಾರೆ, ಏನಾದರೂ ತಪ್ಪಿದೆಯಾ ಹೇಳಿ ಅಂತ ನಿಮಗೆ ಕೊಟ್ಟು. ಅವಾಗ ನೀವು ಏನೋ ತಪ್ಪಿಲ್ಲ ಅಂದರೆ ನಿಮಗೆ ಫೈನಲ್ ಸಬ್ಮಿಟ್ ಮಾಡಿ ನಿಮಗೆ ಫೈನಲ್ ಹಾಲ್ ಟಿಕೆಟನ್ನು ಕೊಡ್ತಾರೆ. ಬೇಗ ಬೇಗ ನಿಮ್ಮ ಒಂದು SSLC exam 3 ಕಟ್ಟಿರ್ತಕ್ಕಂಥ ಶಾಲೆಗೆ ಭೇಟಿ ನೀಡಿ ನಿಮ್ಮೊಂದು ಹಾಲ್ ಟಿಕೆಟನ್ನು ಪಡೆದುಕೊಂಡು ಎಕ್ಸಾಮನ್ನು ಚೆನ್ನಾಗಿ ಬರ್ರಿ. ಎಕ್ಸಾಮ್ 3ಯಲ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಕೂಡ ಪಾಸಾಗಿ ನಿಮ್ಮ ಮುಂದಿನ ಶಿಕ್ಷಣಕ್ಕೆ ಕಾಲಿಡಿ. ಎಲ್ಲರಿಗೂ ಆಲ್ the best ಅಂತ ಹೇಳ್ತಾ, ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ, ಆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ, thank you for watching this video.